Hi friends, good morning, welcome back to you my YouTube channel. ನಾನು ನಿಮ್ಮ ರೋಜಾ. ಹಾಗೆ ಫ್ರೆಂಡ್ಸ್, ಇದು ಬಂದುಬಿಟ್ಟು ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಇನ್ನು ಇವತ್ತು ಎದ್ದಿದ್ದು ಕೂಡ ತುಂಬಾ ಲೇಟ್ ಆಯಿತು. ಸೊ ಒಂದು ಟೆನ್ ಓ ಕ್ಲಾಕ್ ಮೇಲೆ ಎದ್ವ ಫ್ರೆಂಡ್ಸ್. ರಾ ಚೆನ್ನಾಗಿ ನಿದ್ದೆ ಮಾಡಿದ್ದೆ ನಾನಂತೂ ನನ್ನ ಇಬ್ಬರು ಮಕ್ಕಳ ಜೊತೆ. ಸೊ ಹಾಗೆ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತನ ತಿಳಿಸ್ತಾ, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕನ್ ಕಾಣ್ತಾ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಮೊದಲು ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಮೊದಲಿಗೆ ನೀವೇ ನೋಡ್ಬೋದು, ಮೊದಲನೇ ವ್ಯೂವರ್ಸ್ ಕೂಡ ನೀವೇ ಆಗಿರ್ತೀರಾ. ಹಾಗೆ ಸಪೋರ್ಟ್ ಮಾಡಿ ಗೈಸ್ ಅಂತ ಹೇಳ್ತಾ, ಜೊತೆಗೆ ಫ್ರೆಂಡ್ಸ್, ಇನ್ನು ಅಮ್ಮ ದೋಸೆ ಆಲ್ರೆಡಿ ಎಷ್ಟೊಂದು ದೋಸೆ ಹಾಕಿ ಹಾಟ್ ಬಾಕ್ಸಿಗೆ ಹಾಕಿಟ್ಟಿದ್ರು. ಬಟ್ ನನಗೆ ಸ್ವಲ್ಪ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬೇಕಾಗಿತ್ತು. ಸೊ ಹಾಗಾಗಿ ಅಮ್ಮಂಗೆ ಹೇಳ್ತಾ ಇದ್ದೆ ನಾನೇ ಮಾಡ್ಕೊಂಡ್ಬಿಡ್ತೀನಿ ಅಂತೇಳಿ. ಇನ್ನು ಜೊತೆಗೆ ಅಮ್ಮ ನನಗಿವತ್ತು ದೋಸೆಗೆ ಅಂತೇಳಿ ಹೆಸ್ರು ಕಾಳಿನ ಚಟ್ನಿ ಮಾಡಿಕೊಟ್ಟಿದ್ರು ಫ್ರೆಂಡ್ಸ್. ಯಾಕೆಂದರೆ ನಾನು ಈ ಹಸಿ ತೆಂಗಿನಕಾಯಿ ಚಟ್ನಿ ಜೊತೆಗೆ ಮತ್ತು ನಾನು ಆಲೂಗೆಡ್ಡೆ ಪಲ್ಯ ಅವೆಲ್ಲ ಏನೂ ತಿನ್ನೋಂಗಿಲ್ಲ. ಮನೇಲಿ ಚಟ್ನಿ ಆಲೂಗೆಡ್ಡೆ ಪಲ್ಯ ಎಲ್ಲ ಮಾಡ್ಕೊಂಡಿದ್ರು. ಸೊ ನಾನು ತಿನ್ನೋ ಹಾಗಿಲ್ಲ ಅಂತೇಳಿ ಅಮ್ಮ ಹೆಸ್ರು ಕಾಳು ಹುರಿದ್ಬಿಟ್ಟು ಚಟ್ನಿ ಮಾಡಿದರು. ಬಟ್ ಚೆನ್ನಾಗಿತ್ತು. ಬಟ್ ನನಗೇನು ಅನಿಸ್ತಂದರೆ ಹೆಸ್ರು ಕಾಳಿನ ಚಟ್ನಿ ಜೊತೆ ನಂಗೆ ದೋಸೆ ತಿನ್ನಲಿಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಅಂದರೆ ತೆಂಗಿನಕಾಯಿ ಜೊತೆ ಅದಾದರೆ ಚೆನ್ನಾಗಿರುತ್ತೆ. ಬಟ್ ರಾತ್ರಿ ಸಾಂಬಾರು ಮಾಡಿದರು, ಹೆಸ್ರು ಕಾಳಿನ ಸಾಂಬಾರು. ಅದೇ ಸ್ವಲ್ಪ ಬಿಸಿ ಮಾಡಿ ಕೊಟ್ಟಿದ್ದರು ಅಮ್ಮ, ಬೇಡ ತಿನ್ನೋದು, ಸ್ವಲ್ಪ ಆವಾಗಿಂದ ಆವಾಗೇ ತಿನ್ನು ಅಂತ ಹೇಳ್ತಾಯಿದ್ರು. ಬಟ್ ನನಗೆ ತಿನ್ನಲಿಕ್ಕೆ ಯಾಕೋ ಇಷ್ಟನೇ ಆಗಲಿಲ್ಲ ಚಟ್ನಿಲಿ. ಸೊ that ಹಾಗಾಗಿ ಸ್ವಲ್ಪ ಸಾಂಬಾರನ್ನ ಹಾಕಿಸ್ಕೊಂಡು ನನ್ನ ಬ್ರೇಕ್ಫಾಸ್ಟನ್ನ ನಾನು ಮುಗಿಸ್ಕೊಂಡೆ. ಅಷ್ಟರಲ್ಲಿ ನನ್ನ ದೊಡ್ಡ ಮಗನೂ ಕೂಡ ಎದ್ದಿದ್ದ. ಅವನಿಗಿನ್ನ ನನ್ನ ಹಸ್ಬೆಂಡ್ ಕೂಡ ಇವತ್ತು ಊರಿಂದ ಬರೋರಿದ್ದಾರೆ. ಸೊ ಊರಿಂದ ಬರ್ತಾ ಇದ್ದಾರೆ, ನಾ ಅವರಿಗೂ ಕೂಡ ಬೇಜಾರಾಗ್ತಾ ಇರುತ್ತೆ. ಸೊ ಹಾಗಾಗಿ ಮಕ್ಕಳನ್ನ ಮಾತಾಡ್ಸ್ಕೊಂಡು ಹೋಗ್ಬಿಡೋಣ ಅಂತೇಳ್ಬಿಟ್ಟು ಊರಿಂದ ಕೂಡ ಬರ್ತಾ ಇದ್ದಾರೆ. ಇನ್ನು ಅಷ್ಟರಲ್ಲಿ ನನ್ನ ದೊಡ್ಡ ಮಗನಿಗೂ ಸಹ ನಾನು ಊಟನ ಸಾರಿ ತಿಂಡಿನ ತಿನ್ನಿಸ್ತಾ ಇದ್ದೀನಿ. ಯಾಕೆಂದರೆ ಅವ್ನು ಎಷ್ಟು ನನ್ನನ್ನು ಆಟಾಡಿಸ್ತಾ ಇದ್ದಾನಂದರೆ ಒಂದು ಕಡೆ ನೀಟಾಗಿ ಕುತ್ಕೊಂಡು ತಿಂತಾ ಇಲ್ಲ, ಓಡಾಡಿಸ್ತಾ ಇದ್ದಾನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ. ನೀವು ಕೂಡ ನೋಡ್ತಾ ಇರ್ಬೋದು. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಪಾಪುಗೆ ಅಂತೇಳಿ ನಾನು ಡೈಪರು ಜೊತೆಗೆ ಆ ಕೊಬ್ಬರಿ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು. ಪಾಪು ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೀವಲ್ಲ ನಾವು, ಕೊಬ್ಬರಿ ಎಣ್ಣೆನ ಯೂಸ್ ಮಾಡೋದು. ಜೊತೆಗೆ ಇನ್ನು ಜಾನ್ಸನ್ ಬೇಬಿ ಸೋಪು ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು ಮಗುಗೆ. ಇನ್ನು ಬೇರೆ ರೀತಿಲಿ ತಲೆಗೆ ಒಂದು ಶಾಂಪೂ ಮತ್ತು ಮಸಾಜ್ ಆಯಿಲು ನಾನು ಆ ಥರ ಏನೂ ತರಿಸ್ತಾಯಿಲ್ಲ ಫ್ರೆಂಡ್ಸ್. ನ್ಯಾಚುರಲಾಗಿ ಈ ತ ಈ ಥರ ನಾನು ಕೊಬ್ಬರಿ ಎಣ್ಣೆ ಮತ್ತು ಜಾನ್ಸನ್ ಬೇಬಿ ಸೋಪು ಮತ್ತು ಡೈಪರ್ಗಳಲ್ಲಿ ನಾನು ಲಿಟಲ್ ಡೈಪರ್ಸ್ನ ಯೂಸ್ ಮಾಡ್ತೀನಿ. ಪ್ಯಾಂಪರ್ಸ್ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಸ್ಮೂತಾಗಿ ಅಬ್ಸರ್ವೇಷನ್ ಇದೆಯಲ್ಲ ಅದು ಟೆನ್ ಅವರ್ಸ್ ಅಬ್ಸರ್ವೇಷನ್ ಮಾಡುತ್ತೆ ಲಿಕ್ವಿಡು. ಸೊ ಹಾಗಾಗಿ ನನಗೆ ಅದು ತುಂಬಾ ಇಷ್ಟ ಆಯಿತು. ಓಕೆನಾ ಫ್ರೆಂಡ್ಸ್, ಹಾಗಾಗಿ ನಾನು ಲಿಟಲ್ಸ್ ಡೈಪರ್ಸ್ ನಾನು ತರಿಸ್ಕೊಳ್ತೇನೆ. ಜೊತೆಗೆ ಇನ್ನು ಫ್ರೆಂಡ್ಸ್, ಇನ್ನು ಅಪ್ಪಾಜಿ ನಮ್ಮಮ್ಮ ನಮ್ಮಮ್ಮ ಅಂತೂ ಪಾತ್ರೆ ತೊಳೆಯೋದ್ರಲ್ಲಿ ಬ್ಯುಸಿಯಾಗಿಬಿಟ್ಟವ್ರೆ. ನಮಗೂ ಪಾಪ ತುಂಬಾ ಕೆಲಸ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ನನ್ನ ಹಸ್ಬೆಂಡ್ ಕೂಡ ಊರಿಂದ ಬಂದು ಅವರು ಕೂಡ ಫ್ರೆಶ್ ಅಪ್ ಆಗಿ ಆ ಮಗನ ಜೊತೆ ಆಟ ಆಡ್ತಾ ಇದ್ದಾರೆ.
ಅಯ್ಯೋ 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 ರೀ ನೋಡ್ರಿ ಇಲ್ಲಿ, ರೀ ರೀ ನೋಡಿ.
ಏನಮ್ಮ?
ಹಾಯ್ ಹೇಳು ಮಗನೇ.
ಹಾಯ್.
ಹಾಯ್ ಆಲನು.
ಹಾಯ್ ಹಾಯ್.
ಹ್ಮ್ ಗುಂಡು, ನಂಗೆ ನಿಂಗೊಂದು ಹಾಡು ಹೇಳ್ಕೊಟ್ಟಿದ್ದೆ ನಾನು, ಅದು ಹೇಳು ಮಗನೇ. ಡ್ಯಾಡಿ ಡ್ಯಾಡಿ ಫಿಂಗರ್ ಅಂತಿದ್ದೀನಿ. ಒನ್ ಫಿಂಗರ್ ಒನ್ ಫಿಂಗರ್ ಅದೇ ಅಪ್ಪಂಗೆ ಹೇಳ್ಕೊಡು.
ಏಕ್ ಹೋಗ್ತೀನಿ ನಾನು?
ಫುಲ್ ಹೇಳ್ಕೊಡು, ಫುಲ್ ಹೇಳ್ಕೊಡು.
ಅಪ್ಪ, ನಾನೇ ಹೋಗ್ತೀನಿ.
ಹೇಳ್ಕೊಡು.
ಅವ್ನು ಹೇಳ್ ರೀ, ಅವ್ನು ಹೇಳ್ದಂಗೆ ನೀನು ಹೇಳು.
ನಾನೇ ಹೋಗ್ತೀನಿ.
ರೀ, ಅವ್ನು ಹೇಳ್ದಂಗೆ ನೀನು ಹೇಳ್ರಿ.
ಹ್ಮ್ ಹ್ಮ್, ಹೇಳ್ ಮಗನೇ.
ಹೇಳ್ ಮಗನೇ, ಅಪ್ಪಂಗೆ ಹೇಳ್ಕೊಡು, ವಿಡಿಯೋ ಮಾಡ್ತಿದ್ದೀನಿ.
ಅಪ್ಪ, ನ- ಇವಾಗ ನಿದ್ದೆ ಆಗ್ತದಪ್ಪ, ಮಲ್ಕೊಳ್ತೀನಿ.
ಏ.
ಹಾಗೆ ಫ್ರೆಂಡ್ಸ್, ಇನ್ನು ರೈಮ್ಸ್ ಹೇಳು ಅಂತಂದರೆ ನಂಗೆ ನಿದ್ದೆ ಬರ್ತಾ ಇದೆ ಅಂತೇಳಿ ಬಂದು ಮಲ್ಕೊಂಡ್ಬಿಟ್ಟಿದ್ದಾನೆ ಕಳ್ಳ. ಹಾಗೆ ಇನ್ನು ಇವನಿಗೆ ಸ್ವಲ್ಪ ಪೂಸಿ ಹೊಡಿಬೇಕು ನನ್ನ ಮಗನಿಗೆ. ಜಾಸ್ತಿ ಮುದ್ದು ಮಾಡಿ ಮಾಡಿ ಈಗ ಆಗಿಬಿಟ್ಟಿದ್ದಾನೆ. ಸ್ವಲ್ಪ ಜಾಸ್ತಿ ಮುದ್ದಿರಲ್ಲೇ ಪೂಸಿ ಹೊಡಿಬೇಕು, ಆವಾಗಲೇ ಅವ್ನ ಮಾತು ಕೇಳೋದು. ಇನ್ನು ಅವ್ರ ಅಪ್ಪಾಜಿ ಕೂಡ ಭಾರಿ ಜಾಸ್ತಿ ಮುದ್ದು ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಮಾ ದೊಡ್ಡ ಮಗ ಅಂದರೆ ಜಾಸ್ತಿ ಮುದ್ದು ಅಂತಲೇ ಹೇಳ್ಬೋದು. ಸೊ ಅದನ್ನೇ ನಾನು ಹೇಳ್ತಾ ಇದ್ದೆ, ಜಾಸ್ತಿ ಮುದ್ದು ಮಾಡಬೇಡ, ಅವ್ನ ಮಾತೇ ಕೇಳ್ತಾ ಕೇಳಲ್ಲ. ಇನ್ನು ನನ್ನ ಹಸ್ಬೆಂಡ್ ಬಂದು ಹೋದ್ಮೇಲೆ ಅಂತೂ ತುಂಬ ತಲೆ ಹರಟೆ ಮಾಡ್ತಾನೆ, ಮಾತೇ ಕೇಳಲ್ಲ. ಸ್ವಲ್ಪ ಗದರಿಸಿದ್ರು ಕೂಡ ಅಳಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾನೆ. ಹಾಗಾಗಿ ಫ್ರೆಂಡ್ಸ್, ಇನ್ನು ಅವ್ರಿಗೆ ಹೇಳ್ತಾ ಇದ್ದೆ ಜಾಸ್ತಿ ಮುದ್ದು ಮಾಡಬೇಡ ಅಂತೇಳಿ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಸ್ವಲ್ಪ ನಮಗೆ ಪರಿಚಯ ಇರೋರು ಹೇಳ್ತಾಯಿದ್ರು, ನನ್ನ ಮಗನ ನೋಡಿ ಗೌರ್ಮೆಂಟ್ ಕೆಲಸ ಆಗುತ್ತೆ ಅಂತೇಳಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಅದನ್ನು ಸ್ವಲ್ಪ ನಾವು ಹಸ್ಬೆಂಡ್ ಆ್ಯಂಡ್ ವೈಫ್ ಮಾತಾಡ್ತಾ ಅದನ್ನು ಸ್ವಲ್ಪ ಮಾತಾಡ್ತಾ ಇದ್ವಿ, ಹಿಂಗೆ ಹಿಂಗೆ ಅಂತೇಳಿ ಮಾತಾಡ್ತಾ ಇದ್ವು.
ಅಲ್ಲ ಮಗನೇ,
ಸೊಳ್ಳೆ ಬಂದಿತ್ತ, ಸೊಳ್ಳೆ ಬಂದಿತ್ತು.
ಅಂದ್ರೆ
ಸಣ್ಣ ಸಣ್ಣ.
ಕಾಣಿಸುತ್ತೆ ನೋಡಿ ಇಲ್ಲಿ.
ಈ ಪ
ಅಯ್ಯೋ ಪಾಪು, ನಾನು ಎತ್ತಾಕೊಂಡ್ಬಿಟ್ಟ.
ನೋಡ್ ಮಗನೇ ಇಲ್ಲಿ.
ಪಾಪು ಎತ್ತಾಕೊಂಡ್ಬಿಟ್ಟ.
ನಿಮ್ಮಪ್ಪ ಒಂದು ದೊಡ್ಡ ಸಾಹಸ ಮಾಡೈತೆ, ಒಂದು ಜೀವನ ತೆಗ್ದು ಬಿಟ್ಟೈತೆ ಅನ್ಯಾಯವಾಗಿ.
ಅಯ್ಯೋ ಪಾಪು ಎತ್ತಾಕೊಂಡ್ಬಿಟ್ಟ. ಅಯ್ಯೋ ಪಾಪು ಎತ್ತಾಕೊಂಡ್ಬಿಟ್ಟ.
ಎರಡು ಎರಡು ಹ್ಮ್
ಎದ್ದು ಗುಂಡು, ಸುಮ್ಮನೆ.
ಎರಡು ಎರಡು ಸಾಯಿಸಿದ್ದು ಇದು.
ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗ ಯಾವಾಗಲೂ ತೀಟೆ ಮಾಡ್ತಾ ಇರ್ತಾನೆ. ನನ್ನ ಸಣ್ಣ ಮಗನ ನೀಟಾಗಿ ಮಲ್ಗೋಕ್ಕೆ ಬಿಡಲ್ಲ, ತುಂಬ ತೀಟೆ ಮಾಡ್ತಾ ಇರ್ತಾನೆ. ಅವ್ರ ತಮ್ಮನ ಎಬ್ಬಿಸೋದು, ಈ ಥರ ಡಿಸ್ಟರ್ಬೆನ್ಸ್ ಮಾಡ್ತಾ ಇರ್ತಾನೆ. ಆದಷ್ಟು ಚಿಕ್ಕ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡಿದ್ರೆ ಚೆನ್ನಾಗಿ ಬೆಳವಣಿಗೆ ಕೂಡ ಆಗ್ತಾರೆ ಅಂತ ಹೇಳ್ತಾರೆ. ಬಟ್ ನನ್ನ ಮಗ ಅಂತೂ ಮಲ್ಗೋಕ್ಕೆ ಬಿಡ್ತಾಯಿಲ್ಲ ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ತೀಟೆ ಮಾಡ್ತಾ ಇದ್ದಾನೆ ಅಂತ.
ಕಾಣಿಸ್ತೇನೆ.
ಯಾವಾಗ ಹಾಕೊಂಡಿರೋದು ನಾನು? ಬೆಳಗ್ಗೆ ಬೆಳಗ್ಗೆ ಒಂದು.
ಏನೇ ನನಗೂ ಸ್ವಲ್ಪ ಪೌಡರ್ ಹಾಕಿ, ನನಗೂ ಅದೇ ತರ ಕಾಣಿಸ್ತೀನಿ, ನಿನ್ಗಿಂತ ಚೆನ್ನಾಗಿ ಕಾಣಿಸ್ತೀನಿ. ನೋಡೆ ನೋಡಿ. ಏ ನೋಡೆ.
ಅದೇ ನಾನು ಪೌಡ್ರ್ ಹಾಕೊಂಡಿರೋದು ಮುಖದ ಮೇಲೆ ಕೂತೈತ ಹೇಳು ಚೂರು. ರೀ ಹೇಳ್ರಿ. ಬಾ, ಮೂರ್ ಜನ ಮೂರ್ ಜನ ವಿಡಿಯೋ ಮಾಡು.
ಓ ತಡಿ ಮನೆ, ತಡಿ ಮನೆ, ತಡಿ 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 ತಡಿ.
ಬಂದ್.
ಹಾ, ಹಿಂಗೆ ತಡಿ ಮನೆ, ಇಲ್ಲಿ ಕೂತ್ ತಡಿ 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 ತಡಿ, ಇಲ್ಲಿ ಇಲ್ಲಿ.
ಹಿಂಗೆ ಹಿಂಗೆ ಗುಂಡು, ಹಿಂಗೆ ಹಿಂಗೆ ಹಿಂಗೆ.
ಹಾ, ಹಿಂಗೆ ಹಿಂಗೆ, ಹಾ, ಹಿಂಗೆ ಹಿಂಗೆ, ಹಾ, ಹಂಗೆ, ಹಾ, ಹಿಂಗಿರು ಹಿಂಗಿರು. ಹ್ಮ್ ಮಗನೇ.
ಹ್ಮ್.
ಓ, ಏನ್ ಕೊಡ್ತಾ ತಡಿ. ಇಲ್ಲ ಬಿಡಮ್ಮ.
ನೋಡಿಲ್ಲ, ಎಲ್ಲ ಹತ್ಕೊಂಡವನೆ.
ಏನಿಲ್ಲ ಬಿಡು ಬಜ್ಜಿ ಮಗನೇ.
ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಕ್ಕಳ ಜೊತೆ ನನ್ನ ಹಸ್ಬೆಂಡ್ ಚೆನ್ನಾಗಿ ಆಟ ಆಡ್ತಾ ಇದ್ದರು. ಸೊ ಏನೋ ಒಂಥರ ಅವರಿಗೆ ಅವರ ಅಪ್ಪ ಬಂದಿರೋದು ಸಹ ತುಂಬಾ ಖುಷಿ ಆಗ್ತಾಯಿತ್ತು. ಸೊ ನಾನು ಸ್ವಲ್ಪ ನನ್ನ ಮಗನ ತಡೆಯೋದು, ಸ್ವಲ್ಪ ನನಗೆ ಎತ್ಕೊಳ್ಳೋದೆಲ್ಲ ಮಾಡ್ತಾಯಿದ್ದೆ. ಇನ್ನು ಅಮ್ಮ ಸ್ವಲ್ಪ ಕೆಲಸ ಮಾಡ್ಕೊಳ್ತಾ ಇದ್ದರು. ಇಂಥ ಟೈಮಲ್ಲಿ ಇನ್ನು ಇವರು ಕೂಡ ಬಂದರು ಅಂತೇಳಿ ಅವ್ರು ಸ್ವಲ್ಪ ಮಕ್ಕಳನ್ನ ಸುಧಾರಿಸೋದು, ಎತ್ಕೊಳ್ಳೋದು ಈ ಥರ ಮಾಡ್ತಾಯಿದ್ರು. ನನಗೆ ಸ್ವಲ್ಪ ಕೆಲಸ ಕಮ್ಮಿ ಆಯಿತು ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ಥರ ಮಕ್ಕಳ ಜೊತೆ ನನ್ನ ಹಸ್ಬೆಂಡ್ ಎಂಜಾಯ್ ಮಾಡ್ತಾಯಿದ್ರು. ನಾವು ಕೂಡ ಸ್ವಲ್ಪ ನನ್ನ ದೊಡ್ಡ ಮಗುನಂತೂ ತಡೆಯೋದ್ರಲ್ಲಿ ನಾನು ಬ್ಯುಸಿಯಾಗಿಬಿಟ್ಟಿದ್ದೆ. ಚಿಕ್ಕ ಮಗುವಿಗೆ ತುಂಬ ಟಾರ್ಚರ್ ಕೊಡ್ತಾ ಇದ್ದ ಅಂತೇಳಿ.
ಹ್ಮ್
ಜೊತೆಗೆ ಫ್ರೆಂಡ್ಸ್
ಅನೇಕ.
ಅಲ್ಲಿ ಅಲ್ಲಿ ಅಲ್ಲಿ
ಒಂದಿಷ್ಟು ವೀಡಿಯೋ ಕ್ಲಿಪ್ಪಿಂಗ್ ಕೂಡ ತೊಗೊಂಡು,
ನಾವು ಒಬ್ರು,
ತಕ್ಷಣ
ಇನ್ನು ನನ್ನ ಹಸ್ಬೆಂಡು
ಇಬ್ರು, ಮೂರ್ ಜನ, ನಾಲ್ಕ್ ಜನ.
ಹ್ಮ್ ನೋಡಿ, ಇದು ಸಖತ್ತ ಬರುತ್ತೆ.
ಫೋಟೋ ಕೂಡ ತೊಗೊಳ್ಳೋಣ ಅಂತೇಳಿ ಫೋಟೋ ಕೂಡ ಕ್ಲಿಕ್ ಮಾಡ್ತಾ ಮಾಡಿಸ್ಕೊಳ್ತಾ ಇದ್ರು.
ನೀನು ಸ್ವಲ್ಪ ಅಯ್ಯೋ ಅಯ್ಯೋ, ಇದು ಸಖತ್ತ ಎತ್ಕಡೆ ಫೋಟೋ ತಕ್ಕೋಬೇಕು.
ನಾವು ಒಂದಿಷ್ಟು ಫೋಟೋ ಕೂಡ ಕಲೆಕ್ಟ್ ಮಾಡ್ಕೊಂಡ್ವು. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗ ನೋಡಿ, ಅವನು ಎತ್ಕೊಂಡು ಓಡಾಡ್ಬೇಕಂತೇಳಿ ವಾಕ್ ಮಾಡ್ತಾ ಇದ್ದ ಎತ್ಕೊಂಡ್ಬಿಟ್ಟು.
ಹಾಗೆ ಫ್ರೆಂಡ್ಸ್, ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಅಮ್ಮ ರೈಸ್ ಕೂಡ ಇಟ್ಟಿದ್ದಾರೆ. ಸೊ ಹಾಗೆ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ವ್ಲಾಗ್. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಿಗೋಣ ಫ್ರೆಂಡ್ಸ್ ನಾಳೆ ಮತ್ತೊಂದು ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮಗೆ ಎಲ್ಲರಿಗೂ ಟಾಟಾ, ಬಾಯ್.